ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಒಂದು ವಿಶೇಷ ದಿನದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಶೇಷ ದಿನಕ್ಕಾಗಿ ಸಾಕಷ್ಟು ಜನ ತುಂಬ ಕಾತುರದಿಂದ ಕಾಯ್ತಾ ಇರ್ತಾರೆ. ಯಾಕೆಂದರೆ ಜೀವನದಲ್ಲಿ ಇರುವಂತಹ ಕಷ್ಟಗಳು ಪರಿಹರಿಸುವಂಥ ಒಂದು ದಿನ ಅಂತ ಹೇಳ್ಬೋದು. ಈ ದಿನ ಮಾಡುವಂಥ ವಿಶೇಷವಾದಂಥ ಪೂಜೆಗೆ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ಸ್ನೇಹಿತರೆ, ಆ ಒಂದು ವಿಶೇಷ ದಿನ ಯಾವುದು ಅಂತ ತಿಳ್ಕೊಳ್ಳೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಒಂದು ವಿಶೇಷ ದಿನದ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದೆ. ಆ ಒಂದು ವಿಶೇಷ ದಿನ ಯಾವುದು ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಬಗ್ಗೆ. ಸಂಕಷ್ಟ ಚತುರ್ಥಿ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಗಣಪತಿಗೆ ಮೀಸಲಾದಂಥ ದಿನ ಅಂತ. ಗಣಪತಿಯನ್ನು ಭಕ್ತಿಯಿಂದ ಆರಾಧನೆಯನ್ನು ಮಾಡುವಂಥದ್ದು. ಗಣಪತಿಯ ಅನುಗ್ರಹ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಜೀವನದಲ್ಲಿ ಇರುವಂಥ ಅಡೆತಡೆಗಳು ನಿವಾರಣೆ ಆಗಬೇಕು ಅಂದರೆ ಭಕ್ತಿಯಿಂದ ಗಣಪತಿಯ ಆರಾಧನೆ ಮಾಡಲೇಬೇಕು. ಗಣಪತಿ ಪ್ರಥಮ ಪೂಜೆಯ ಅಧಿಪತಿ. ಹಾಗೆ sankastahara chathurthi ಏನಿದೆ ಗಣಪತಿಗೆ ಸಮರ್ಪಿತವಾದ ದಿನ. ಸಂಕಷ್ಟ ಚತುರ್ಥಿನೇ ತುಂಬ ವಿಶೇಷ. ಅದರಲ್ಲಿ ಅಂಗಾರಕ sankastahara chathurthi ಬಂತು ಅಂದರೆ ಪ್ರತಿಯೊಬ್ಬರು ಕೂಡ ಇದನ್ನು ಆಚರಣೆ ಮಾಡ್ತಾರೆ. ಏಕೆಂದರೆ ಅಷ್ಟು ಶ್ರೇಷ್ಠವಾದದ್ದು ಅಂತಲೇ ಹೇಳ್ಬೋದು. ಯಾಕೆ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡ್ತಾರೆ, ಅದರ ಮಹತ್ವವೇನು ಅಂತ ಈಗ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಒಂದು ತಿಂಗಳಲ್ಲಿ ಎರಡು ಚತುರ್ಥಿಗಳು ಬರುತ್ತೆ. ಮಂಗಳವಾರ ಏನಾದರೂ ಸಂಕಷ್ಟ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ತುಂಬಾ ಶ್ರೇಷ್ಠವಾದದ್ದು. ಮಂಗಳವಾರ ಏನಾದರೂ ಸಂಕಷ್ಟ ಚತುರ್ಥಿ ಬಂದರೆ ಅದನ್ನು ಮಂಗಳಕರ ಅಂತ ಪರಿಗಣಿಸ್ತಾರೆ. ತುಂಬ ಫಲಪ್ರದ ಕೂಡ ಹೌದು. ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದರೆ ತುಂಬ ವಿಶೇಷ ಅಂತ ಹೇಳಿದೆ. ಯಾಕೆ ಅಂದರೆ ಅಂಗಾರಕ ಅಂದರೆ ಮಂಗಳ ಮತ್ತು ಮಂಗಳನಿಗೂ ಗಣೇಶನಿಗೆ ಇರುವಂತಹ ಸಂಬಂಧ ಏನು ಅಂತ ಅಂದರೆ ಅದಕ್ಕೆ ಒಂದು ಕತೆ ಕೂಡ ಇದೆ. ಒಮ್ಮೆ ಮಂಗಳದೇವ ಗಣಪತಿಗಾಗಿ ಕಠಿಣ ತಪಸ್ಸನ್ನು ಮಾಡ್ತಾರಂತೆ. ಇದರಿಂದ ಪ್ರಸನ್ನನಾದಂಥ ಗಣಪತಿ ಮಂಗಳವಾರ ಗಣೇಶ ತಿಥಿ ಬರುವ ದಿನವನ್ನು ಅಂಗಾರಕ ಗಣೇಶ ಚತುರ್ಥಿ ಅಂತ ಕರೆಯಲಾಗುತ್ತೆ ಅಂತ ವರವನ್ನು ನೀಡ್ತಾರೆ. ಅಂಗಾರಕ ಚತುರ್ಥಿಯ ದಿನದಂದು ಗಣೇಶನ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಫಲಗಳನ್ನು ಕೂಡ ಪಡಿಬೋದು. ಈ ದಿನ ಮಾಡುವ ಪೂಜೆಯ ಫಲದಿಂದ ಮಂಗಳ ದೋಷ ಏನಿದೆ ನಿವಾರಣೆ ಆಗುತ್ತೆ. ಹಾಗೆಯೇ ಜಾತಕದಲ್ಲಿ ಮಂಗಳನ ಸ್ಥಾನ ಏನಿದೆ ಅದು ಮಂಗಳಕರವಾಗಿರುತ್ತೆ ಅನ್ನುವಂಥ ನಂಬಿಕೆ ಇದೆ. ಪ್ರತಿಯೊಬ್ಬರು ಕೂಡ ತಪ್ಪದೇ ಈ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತಾರೆ. ಯಾಕೆಂದರೆ ವರ್ಷ ಪೂರ್ತಿ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಿದಂಥ ಫಲ ನಿಮಗೆ ಒಂದೇ ದಿನದಲ್ಲಿ ಸಿಕ್ಬಿಡುತ್ತೆ. ಇದರ ಅರ್ಥ ವರ್ಷ ಪೂರ್ತಿ ಬರುವಂಥ ಸಂಕಷ್ಟ ಚತುರ್ಥಿಯ ಫಲ ಏನಿದೆ ಅಷ್ಟು ಫಲ ನಿಮಗೆ ಮಂಗಳವಾರ ಬರುವಂಥ ಅಂಗಾರಕ ಸಂಕಷ್ಟ ಚತುರ್ಥಿ ಆಚರಣೆ ಮಾಡೋದ್ರಿಂದನೇ ಸಿಕ್ಬಿಡುತ್ತೆ. ಅಂದರೆ ಈ ಒಂದು ದಿನಕ್ಕೆ ಅಷ್ಟು ಶಕ್ತಿ ಇದೆ. ಈ ಒಂದು ವಿಶೇಷ ದಿನದಂದು ಭಕ್ತಿಯಿಂದ ಗಣಪತಿಯನ್ನು ಆರಾಧನೆ ಮಾಡಬೇಕು. ಅದರಲ್ಲೂ ಮಂಗಳವಾರ ಬರುವಂಥ ಅಂಗಾರಕ ಸಂಕಷ್ಟ ಚತುರ್ಥಿಯಲ್ಲಿ ಮಾಡಲೇಬೇಕಾದಂಥ ಒಂದು ಅನುಸರಣೆ ಅಂದರೆ ಭಕ್ತಿಯಿಂದ ಗಣಪತಿಯನ್ನು ಪೂಜೆ ಮಾಡಬೇಕು. ಗಣಪತಿಗೆ ಪ್ರಿಯವಾದಂತಹ ನೈವೇದ್ಯವನ್ನು ಅರ್ಪಿಸಬೇಕು. ಹೂವು ಆಗಿರ್ಬೋದು, ಗರಿಕೆ ಆಗಿರ್ಬೋದು. ಹಾಗೆಯೇ ಅಂದು ವಿಶೇಷವಾಗಿ ನೀವು ಉಪವಾಸವನ್ನು ಕೈಗೊಳ್ಳಬೇಕು. ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದಾಗ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಉಪವಾಸವನ್ನು ಕೈಗೊಳ್ತಾರೆ. ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನೀವು ಉಪವಾಸವನ್ನು ಕೈಗೊಂಡು ನೀವು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥವನ್ನು ಗಣಪತಿ ಅನುಗ್ರಹವನ್ನು ಮಾಡ್ತಾರೆ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಸೂಚಿಸ್ತಾರೆ. ಹಾಗಾಗಿ ನೀವು ಭಕ್ತಿಯಿಂದ ಗಣಪತಿಗೆ ಪೂಜೆ ಮಾಡಿ ಉಪವಾಸವನ್ನು ಕೈಗೊಳ್ಳಲೇಬೇಕು. ಇಂಥ ಒಂದು ಸರಳವಾದಂಥ ಅನುಸರಣೆಯಿಂದ ನಿಮ್ಮ ಜೀವನದಲ್ಲಿ ಇರುವಂಥ ಎಂಥದ್ದೇ ಸಮಸ್ಯೆ ಇರಲಿ ನಿವಾರಣೆ ಆಗುತ್ತೆ. ಈಗಂತೂ ಕಾರ್ತಿಕ ಮಾಸ, ಕಾರ್ತಿಕ ಮಾಸದಲ್ಲಂತೂ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿದೆ, ಇನ್ನಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಈ ಒಂದು ದಿನ ನೀವು ಮಾಡುವಂತಹ ಪೂಜೆಗೆ ಶುಭ ಫಲಗಳನ್ನು ನೀವು ಪಡಿಬೋದು. ಜೀವನದಲ್ಲಿ ಇರುವಂಥ ಎಲ್ಲ ತೊಂದರೆಗಳು ಮತ್ತು ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ ಮತ್ತು ಸಂತೋಷ, ಶಾಂತಿ, ಸಮೃದ್ಧಿ ಅನುಗ್ರಹವಾಗುತ್ತೆ. ಅದರಲ್ಲೂ ಉಪವಾಸ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಮತ್ತು ದುಃಖಗಳು ನಿವಾರಣೆ ಆಗೋದು ಖಂಡಿತ. ಅಂಗಾರಕ ಸಂಕಷ್ಟ ಚತುರ್ಥಿ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸಿದೆ. ಈ ಸಲ ಅಂಗಾರಕ ಸಂಕಷ್ಟ ಚತುರ್ಥಿ ಯಾವಾಗ ಬಂದಿದೆ ಅಂದರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು. ಪ್ರತಿಯೊಬ್ಬರು ಕೂಡ ಅಂದು ಭಕ್ತಿಯಿಂದ ಗಣಪತಿಯನ್ನು ಆರಾಧನೆ ಮಾಡಿ ಉಪವಾಸವನ್ನು ತಪ್ಪದೆ ಮಾಡಿ. ಇದರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಇವತ್ತಿನ ವಿಡಿಯೋಲಿ ಅಂಗಾರಕ ಸಂಕಷ್ಟ ಚತುರ್ಥಿ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by Poorvi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.